ನಮಸ್ಕಾರ ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜೇವಾಡ. ಸಾಕಷ್ಟು ಲೈಂಗಿಕ ಸಮಸ್ಯೆಯಿಂದ ಅನುಭವಿಸ್ತಾ ಇರ್ತೀರಾ. ಆ ಲೈಂಗಿಕ ಸಮಸ್ಯೆನ ನಿಮ್ಮ ವೈದ್ಯರ ಹತ್ರ ತೋರಿಸ್ಕೊಳ್ಳಿಕ್ಕೆ ನಿಮಗೆ ಮುಜುಗರ ಆಗ್ತಾ ಇರುತ್ತೆ, ಇಲ್ಲ ನಿಮ್ಮ ಗಂಡ ಇಲ್ಲ ನಿಮ್ಮ ಹೆಂಡತಿ ಜೊತೆ ಹೇಳ್ಕೊಳ್ಳಿಕ್ಕೂ ನಿಮ್ಗೆ ಒಂದು ರೀತಿ ಮುಜುಗರ ಕಾಡ್ತಾ ಇರುತ್ತೆ. ಇಂಥ ಸಾಕಷ್ಟು ಲೈಂಗಿಕ ಸಮಸ್ಯೆಗಳ ಬಗ್ಗೆ ಇವತ್ತು ನಾನು ಡಾಕ್ಟರ್ ಜೊತೆ ಚರ್ಚೆ ಮಾಡ್ತೀನಿ. ನೀವು ಕೂಡ ಡಾಕ್ಟರ್ಗೆ ಕರೆ ಮಾಡಿ ಡೈರೆಕ್ಟಾಗಿ ನಿಮ್ಮ ಸಮಸ್ಯೆ ಏನಿದ್ರು ಮುಕ್ತವಾಗಿ ಹೇಳ್ಕೊಳ್ಳಿ. ಡಾಕ್ಟರ್ ಕೂಡ ನಿಮ್ಮ ಪ್ರಶ್ನೆಗಳಿಗೆ ಮುಕ್ತವಾದ ಉತ್ತರನೇ ಕೊಡ್ತಾರೆ. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ವೀಕ್ಷಕರೇ, ಡಾಕ್ಟರ್ ಶರತ್ ಕುಮಾರ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಗೌಡ್ರೆ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಾನಂತೂ ತುಂಬಾ ಕ್ಯೂರಿಯಸ್ ಆಗಿದ್ದೀನಿ. ಯಾಕೆ ಅಂತಂದ್ರೆ ನೀವು ಕಳೆದ ವಾರ ಬೇರೆ ಸಿಂಗಾಪುರ್ ಟೂರ್ ಮಾಡ್ಕೊಂಡ್ ಬಂದಿದ್ದೀರಿ, ಅಂತಾರಾಷ್ಟ್ರೀಯ ಲೈಂಗಿಕ ತಜ್ಞರ ಸಮ್ಮೇಳನದಲ್ಲಿ ಭಾಗವಹಿಸಿದ್ದೀರಿ.
ಹೌದು ಹೌದು
ಅಲ್ಲಿ ಸಮ ಸಮ್ಮೇಳನದಲ್ಲಿ ಏನೇನ್ ಕಲ್ತ್ಕೊಂಡ್ ಬಂದ್ರಿ, ಏನೇನ್ ಅದ್ರ ಬಗ್ಗೆ ಲೈಂಗಿಕ ಸಮಸ್ಯೆ ಬಗ್ಗೆ ಏನೇನ್ ತಿಳ್ಕೊಂಡ್ ಬಂದ್ರಿ ಅಂತ ಕೇಳಲಿಕ್ಕೆ ಕುತೂಹಲದಿಂದ ಇದ್ದೀನಿ. ಅಲ್ಲಿ ಸಿಂಗಾಪುರದಲ್ಲಿ ಸಮ್ಮೇಳನ ಹೇಗಿತ್ತು, ಅದ್ರ ಬಗ್ಗೆ ಸ್ವಲ್ಪ ವಿವರ ಕೊಡಿ ಡಾಕ್ಟರ್.
ನೋಡಿ ಮಂಜೇಗೌಡ್ರೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಾದಂತಹ ಅಂತಾರಾಷ್ಟ್ರೀಯ ಲೈಂಗಿಕ ತಜ್ಞ ವೈದ್ಯರುಗಳ ಸಮಾವೇಶ.
ಓಕೆ
ಇದಕ್ಕೆ ಸುಮಾರು ಐವತ್ತೆರಡು ದೇಶಗಳಿಂದ ಒಂದು ಮುನ್ನೂರ ಅರವತ್ತಕ್ಕೂ ಹೆಚ್ಚು ಜನ ಪ್ರತಿನಿಧಿಗಳು ಬಂದಿದ್ದರು.
ಓಕೆ
ಅದರಲ್ಲಿ ನಾಲ್ಕು ವಿಚಾರಗೋಷ್ಠಿಗಳು ಆಯಿತು. ಅದು ಒಂದು ವಿಚಾರಗೋಷ್ಠಿ ಅಧ್ಯಕ್ಷತೆ ನಾನು ಕೂಡ ವಹಿಸಿದ್ದೆ. ಅದರಲ್ಲಿ ಒಂದು ಲೆಕ್ಚರ್ ನಾನು ಕೊಟ್ಟಿದ್ದೆ, ಕಳೆದ ವಾರ ಹೇಳಿದ್ದೆ ನಾನು ಇದ್ರ ಬಗ್ಗೆ.
ಕೊಟ್ಟಿದ್ದಾರೆ. ಹೌದೌದು
ಅದು ಬಹಳ ಚೆನ್ನಾಗಿ ಆಯಿತು. ಇವತ್ತು ಈ ಸಮ್ಮೇಳನದ ಒಂದು ಅತ್ಯಂತ ಹೆಚ್ಚಿನ ವಿಶೇಷ ಅಂದರೆ, ನಾವು ಈ ಲೈಂಗಿಕ ನಿಷ್ಕ್ರಿಯತೆಯನ್ನು ಬಗ್ಗೆ ಮಾತಾಡಿದಾಗ ಹೆಚ್ಚು ಪುರುಷರ ಬಗ್ಗೆನೇ ನಾವು ಮಾತಾಡ್ತಾ ಇರ್ತೀವಿ.
ಹೌದು,
ಲೈಂಗಿಕತೆನ ಮಾತಾಡಿದಾಗ ಪುರುಷರನ್ನ ಕೇಂದ್ರ ಬಿಂದುವಾಗಿ ಮಾತಾಡ್ತೀವಿ, ಬಂಜೆತನ ಮಾತಾಡಿದಾಗ ಮಹಿಳೆಯನ ಕೇಂದ್ರ.
ಮಹಿಳೆಯನ್ನ ಇದು ಮಾಡಿ.
ಇದು ತಾರತಮ್ಯ ಇದೆ, ಲಿಂಗ ತಾರತಮ್ಯ ಅನ್ಬೋದು.
ಹೌದೌದು
ಅಂದರೆ ಲೈಂಗಿಕ ಕ್ರಿಯೆಯಲ್ಲಿ ಮಹಿಳೆಯ ಪಾತ್ರದ ಬಗ್ಗೆ ಹೆಚ್ಚಾಗಿ ಗಮನ ಕೊಡೋದಿಲ್ಲ.
ಹೌದು,
ಲೈಂಗಿಕ ಕ್ರಿಯೆಗೆ ಆಕೆಗೆ ಸರಿಯಾಯ್ತಾ ಇಲ್ವಾ ಅನ್ನೋದು ಕೂಡ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಕೇರ್ ತಗೊಳ್ಳಲ್ಲ. ಓಕೆ,
ಪುರುಷನಿಗೆ ತೃಪ್ತಿ ಆದರೆ ಮುಗೀತು ಲೈಂಗಿಕ ಕ್ರಿಯೆ ಅನ್ನೋ ಒಂದು ಮಟ್ಟಕ್ಕೆ ಸಮಾಜ ಯೋಚನೆ ಮಾಡ್ತಿರ್ತದೆ.
ಹೌದು,
ಅದು ತಪ್ಪು ಅನ್ನೋದನ್ನು ಅನೇಕ ಲೈಂಗಿಕ ತಜ್ಞ ಮಹಿಳಾ ವೈದ್ಯರುಗಳು, ಅದರಲ್ಲೂ ಸಹ ಪುರುಷ ವೈದ್ಯರುಗಳಲ್ಲ, ಲೈಂಗಿಕ ಕತೆ ಬಗ್ಗೆ ಮಹಿಳಾ ತಜ್ಞ ವೈದ್ಯರುಗಳು ಬಹಳಷ್ಟು ಮಾಡಿದ್ರು.
ಓಕೆ ಹ್ಞೂ
ಅದರಲ್ಲಿ ಹೆಚ್ಚಿನ ಒಂದು ಬೆಳಕನ್ನು ಚೆಲ್ಲಿದ್ರು. ಅಂದರೆ ಮಹಿಳೆಗೆ ತೃಪ್ತಿ ಪಡಿಸೋದಕ್ಕೆ ಹೇಗೆ ಹೇಗೆ ಏನೇನು ಸಾಧನಗಳಿದೆ, ಅದರಲ್ಲೂ ಸಹ ಇತ್ತೀಚೆಗೆ ವೈಬ್ರೇಟರ್ಗಳು ಬಂದಿದೆ, ಜಿ ಸ್ಪಾಟಿನ ಮಹತ್ವ ಏನು, ಮತ್ತು ಇತ್ತೀಚೆಗೆ ಈ ನಾನು ಪಿ ಜಿ ಒನ್ ಇಂಜೆಕ್ಷನ್ ಬಗ್ಗೆ ನಾನು ಪುರುಷರಿಗೆ ಹೇಳ್ತಾ ಇದ್ದೆ, ಅದನ್ನು ಪುರುಷರಿಗೆ ಕೊಡ್ಬೋದು ಅಂತ.
ಓಕೆ ಓಕೆ
ಅದನ್ನು ಮಹಿಳೆಯರಿಗೂ ಕೊಟ್ಟರೆ ಆಕೆಗೂ ಸಹ ಸಹಾಯ ಆಗುತ್ತೆ ಅನ್ನೋದನ್ನು ಕೆಲವು ಮಹಿಳಾ ತಜ್ಞ ವೈದ್ಯರುಗಳು ಅದನ್ನು ಸಮಾವೇಶದಲ್ಲಿ ತಿಳಿಸಿದ್ರು.
ಪ್ರತಿಪಾದಿಸಿದರು.
ಮತ್ತು ಯೋನಿ ತುಂಬ ಸಡಿಲ ಆಗಿರತಕ್ಕಂಥವ್ರಿಗೆ ಅಂಥವ್ರಿಗೆ ತೃಪ್ತಿ ಸಿಗ್ತಾ ಇರೋದಿಲ್ಲ. ಎರಡು ಮೂರು ಮಕ್ಕಳಾದಾಗ, ಅದರಲ್ಲೂ ಸಹ ವೆಜೈನಲ್ ಡೆಲಿವರಿ ಆದರೆ, ಅಂದರೆ ಯೋನಿ ಮುಖಾಂತರ ಮಗು ಜನಿಸಿದಾಗ ಯೋನಿ ಸಿಕ್ಕಾಪಟ್ಟೆ ಹಿಗ್ಗಿ ಮತ್ತೆ ಅದು ಸ್ವಸ್ಥಾನಕ್ಕೆ ಗುಗ್ಗಿರೋದಿಲ್ಲ.
ನಾರ್ಮಲ್ ಡೆಲಿವರಿ. ಓಕೆ,
ಕೆಲವ್ರಿಗಂತೂ ಎಪಿಸಟಮಿ ಮಾಡಿರ್ತಾರೆ, ಅಂದರೆ ಸೂಚರ್ ಡೆಲಿವರಿ ಮಾಡಿರ್ತಾರೆ. ಅಂಥವ್ರಿಗೆ ಕೂಡ ಯೋನಿ ಹಿಗ್ಗಿ ಮತ್ತೆ ಅದು ಕಿರಿದಾಗಿರೋದಿಲ್ಲ. ಅಂಥವ್ರಿಗೆ ಹಲವಾರು ರೀತಿಯ ಶಸ್ತ್ರಚಿಕಿತ್ಸೆಗಳ ಬಗ್ಗೆ ಕೂಡ ಚರ್ಚೆ ಆಯಿತು. ಮತ್ತು ಕೆಲವರಿಗೆ ಯೋನಿ ತುಟಿಗಳೆಲ್ಲ ಸಡಿಲಾಗ್ಬಿಟ್ಟು ಲೂಸ್ ಆಗಿ ಒಂಥರ ಜೋತ್ ಬಿದ್ದಿರ್ತದೆ. ಅಂಥವ್ರಿಗೆ ಪ್ಲಾಸ್ಮಾ ಇಂಜೆಕ್ಷನ್ ಕೊಡೋದ್ರ ಮುಖಾಂತರ P R P, ನಾನು ಸಾಕಷ್ಟು ಈ ಪಿ ಆರ್ ಪಿನ ಬರೀ ಪುರುಷರಿಗೆ ಹೇಳ್ತಾ ಇದ್ದೆ.
ಪುರುಷರಿಗೆ ಹೇಳ್ತೀರಿ,
ಪುರುಷರಿಗೆ ಶಿಶ್ನಿಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಈ ಶಿಶ್ನುನ ದಪ್ಪ ಮತ್ತು ಉದ್ದ ಮಾಡ್ಬೋದು ಅಂತ, ಅದು ಮಹಿಳೆಯರಿಗೂ ಕೂಡ ಬಹಳ ಸಹಾಯ ಆಗುತ್ತೆ ಅನ್ನೋದನ್ನು ಕೆಲವು ವೈದ್ಯರುಗಳು ಅದನ್ನು ತಿಳಿಸಿದ್ರು.
ನಿಮ್ಮರಿಗೆ.
ಅಂದರೆ ನೇರವಾಗಿ ಪ್ಲಾಸ್ಮಾ ರಿಚ್ ಪ್ಲಾಟ್ಲೆಟ್ಸನ್ನು ಈ ಯೋನಿ ತುಟಿಗಳಿಗೆ, ಅಂದರೆ ಲೇಬಿಯಾ ಮೇಜಾರ ಮತ್ತು ಲೇಬಿಯಾ ಮೈನೋರಗಳು ಇಂಜೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಈ ಯೋನಿ ತುಟಿಗಳು ಮುಂಚಿನ ಆಕಾರಕ್ಕೆ ಬರಿಸುವ ಸಾಧ್ಯತೆ ಇದೆ. ಅದರಲ್ಲಿ ಏನು ಜೋತ್ ಬಿದ್ದಿರ್ತದೆ ಮತ್ತು ಸುಕ್ಕಾಗಿರ್ತದೆ ಮತ್ತು ಮುಡ್ಚಿ ಹೋಗಿರ್ತದೆ, ಅದನ್ನು ಮತ್ತೆ ಟಫ್ ಮತ್ತು ಇದನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ. ಮತ್ತು ಈ ಸಿಲ್ಡಿನಫಿಲ್ ಸಿಟ್ರೇಟ್ ಮಾತ್ರೆಗಳನ್ನು ಯೋನಿಗೆ ನೇರವಾಗಿ ಹಾಕೋದ್ರ ಮುಖಾಂತರ ಯೋನಿ ಉದ್ರೇಕಗೊಳ್ಳೋದಕ್ಕೆ ಸಹಾಯ ಮಾಡ್ಬೋದು ಅನ್ನೋದನ್ನು ಕೂಡ ಕೆಲವು ವೈದ್ಯರುಗಳು ತಿಳಿಸಿದ್ರು.
ಓಕೆ ಓಕೆ ಡಾಕ್ಟರ್ ವಾಸು ಅಂತ ಬೆಂಗಳೂರಿಂದ ಕರೆ ಮಾಡ್ತೀರಾ, ಅವ್ರ ಸಮಸ್ಯೆ ಕೇಳೋಣ. ವಾಸು ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್ ಏನಿಲ್ಲ, ನಮ್ದು ಲಿಂಗ ಬಂದು ಸ್ವಲ್ಪ ಬೆಂಡಿದೆ.
ಹಾಂ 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 ಹಾಂ
ಆಮೇಲೆ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ ಬೆನ್ನು ನೋವು ಬರುತ್ತೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ ಸರ್.
ನೋಡಿ, ಬೆನ್ನೋವು ಇರೋದು ನಿಮಗೆ ನರಗಳ ಒಂದು ದೌರ್ಬಲ್ಯ ಇರ್ಬೋದು, ಬೆ ಡಿಸ್ಕ್ಲೀಷನ್ ಏನಾದರೂ ಆಗಿರ್ಬೋದು.
ಹಾಂ
ಅದನ್ನು ಒಂದ್ಸರಿ ಬೆನ್ನಿಂದ ಎಕ್ಸ್ರೇ ತೆಗೆಸಿ ಡಿಸ್ಕ್ ಏನಾದರೂ ಪ್ರೊಲ್ಯಾಪ್ಸ್ ಆಗಿದೆಯಾ ನೋಡ್ಕೊಳ್ಳಿ. ಮತ್ತು ಅಥವಾ ಮೂಳೆ ವೈದ್ಯರನ್ನ ಕಂಡು ನಿಮಗೆ ಬೆನ್ನಿಂದ ಏನಾದರೂ ಸಮಸ್ಯೆ ಇದೆಯಾ ನೋಡಿ.
ಹಾಂ.
ಈ ಶಿಶ್ನು ಬೆಂಡಾಗಿರೋದಕ್ಕೆ ಒಂದು ಮೂರ್ನಾಲ್ಕು ಚಿಕಿತ್ಸೆ ಇದೆ. ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ ಒಂದು P R P injection, platelet rich ಪ್ಲಾಸ್ಮಾನ ನೇರವಾಗಿ ಶಿಶ್ನುಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಯಾವ ಪಾಯಿಂಟಲ್ಲಿ ಫೈಬ್ರೋಸಿಸ್ ಆಗಿರ್ತದೆ, ನಾರ್ಗಂಟಾಗಿರ್ತದೆ, ಅದನ್ನು ಸರಿಪಡಿಸ್ಬೋದು. ಎರಡನೇದು ಟ್ರ್ಯಾಕ್ಷನ್ ಅಂತಂದರೆ ಶಿಶ್ನುವನ್ನ ಹಿಡಿದು ಜಗ್ಗೋದು, ಎಳೆಯೋದು. ಅದರಲ್ಲಿ ಜೆಲ್ಕಿಂಗ್ ಡಿವೈಸ್ ಅಂತ ಬರ್ತದೆ. ಶಿಶ್ನುವನ್ನು ಈ ವಿರುದ್ಧ ದಿಕ್ಕಿನಲ್ಲಿ ನಿಧಾನಕ್ಕೆ ಎಳಿತಾ ಹೋಗೋದ್ರ ಮುಖಾಂತರ ಅದನ್ನು ನೇರ ಮಾಡ್ಬೋದು. ಮೂರನೇದು ಪೀನೈಲ್ ವೆಯ್ಟ್ಸ್, ತೂಕಗಳನ್ನ ಹಾಕೋದ್ರ ಕೊಡೋ ಮುಖಾಂತರ ಕೂಡ ಶಿಶ್ನುವನ್ನು ನೇರ ಮಾಡ್ಬೋದು. ಮತ್ತು ವ್ಯಾಕ್ಯೂಮ್ ಪಂಪ್ ಬಳಸೋದ್ರ ಮುಖಾಂತರ ಕೂಡ ಶಿಶ್ನುವನ್ನ ನೇರ ಮಾಡ್ಬೋದು. ಈ ಮಾಡೋದಕ್ಕಿಂತ ಮುಂಚೆ ಒಂದು ಸಾರಿ ಕಲರ್ ಡಾಪ್ಲರ್ ಪೀನಿಸ್ ಮಾಡಿಸಿ, ಅಂದರೆ ಸ್ಕ್ಯಾನಿಂಗ್ ಮಾಡಿಸಿ, ಪೀನಿಸ್ನ ಬಣ್ಣದ ಸ್ಕ್ಯಾನಿಂಗ್ ಮಾಡಿಸಿ, ಯಾತಕ್ಕೋಸ್ಕರ ಡೊಂಕಾಗಿದೆ ಅನ್ನೋದನ್ನು ಪತ್ತೆ ಹಚ್ಚಿದ್ರೆ ಇನ್ನೂ ಒಳ್ಳೆಯದು. ಕೆಲವು ಸರಿ ಕೆಲ್ಸ್ ಕ್ಯಾಲ್ಸಿಫಿಕೇಷನ್ಸ್ ಆಗಿರ್ತದೆ ಮತ್ತು ಫೈಬ್ರೋಸಿಸ್ ಆಗಿರ್ತದೆ. ಆ ರೀತಿ ಏನಾದರೂ ಆಗಿದ್ದರೆ ಇವುಗಳಿಂದ ಚಿಕಿತ್ಸೆಯಿಂದ ಸರಿಪಡಿಸ್ಬೋದು. ಈ ಯಾವುದೇ ಚಿಕಿತ್ಸೆಗಳಿಗೆ ಅಂದರೆ ನಾನು ಮೇಲೆ ಹೇಳ್ಕೊಂಡಂಥ ಚಿಕಿತ್ಸೆಗಳಿಗೆ ಅದು ಸರಿಯಾಗದೆ ಹೋದರೆ ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಿ, ಯಾವ ಜಾಗದಲ್ಲಿ ಕ್ಯಾಲ್ಸಿಫಿಕೇಷನ್ ಅಥವಾ ಫೈಬ್ರೋಸಿಸ್ ಆಗಿರ್ತದೆ ಅಥವಾ ಅಂದರೆ ನಾರ್ಗಂಟು ಕಟ್ಟಿರ್ತದೆ ಮತ್ತು ಕಲ್ಲಾಗಿರ್ತದೆ, ಆ ಜಾಗದಲ್ಲಿ ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನು ಸರಿಪಡಿಸ್ಬೋದು.
ಏನೇ ಆಗಲಿ ಒಂದ್ಸರಿ ನೀವು ಕಲರ್ ಡಾಪ್ಲರ್ ಸ್ಕ್ಯಾನಿಂಗ್ ಪೀನಿಸ್ ಮಾಡಿಸಿ ಅದರ ವರದಿನ ನಮ್ಮ ಪಬ್ಲಿಕ್ ಟಿ ವಿಯ ಕಾರ್ಯಾಲಯಕ್ಕೆ ನೇರವಾಗಿ ಕಳಿಸ್ಕೊಡಿ, ಜಿರಾಕ್ಸ್ ಕಾಪಿ ಕಳಿಸ್ಕೊಡಿ, ನಿಮ್ಮ ಮೊಬೈಲ್ ನಂಬರ್ ಕೂಡ ಅದರಲ್ಲಿ ನಮೂದಿಸಿ, ಅದನ್ನು ನಿಮ್ಮ ವರದಿಯನ್ನು ನೋಡಿ ಅದಕ್ಕೆ ಸೂಕ್ತವಾದ ಪರಿಹಾರನ ನಾನು ನಿಮಗೆ ಮೊಬೈಲ್ ಮುಖಾಂತರ ತಿಳಿಸ್ಕೊಡ್ತೀನಿ.
ಓಕೆ ವಾಸು ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ತಮ್ಮ ಸಮಸ್ಯೆ ಏನು ಅಂತ ಪತ್ತೆ ಮಾಡ್ಕೊಂಡು ಅದಾದ್ಮೇಲೆ ಟ್ರೀಟ್ಮೆಂಟ್ಗೆ ಒಳಗಾಗಿ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ರಮೇಶ್ ಅಂತ ಕೋಲಾರದಿಂದ ಕರೆ ಮಾಡ್ತಾ ಇದ್ದಾರೆ. ರಮೇಶ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ
ಸರ್ ನಮಸ್ಕಾರ ಸರ್.
ಮಾತಾಡಿ.
ನಮಸ್ತೆ ರಮೇಶ್, ಹೇಳಿ ತಮ್ಮ ಸಮಸ್ಯೆ ಏನು?
ಸರ್ ಏನಿಲ್ಲ ಸರ್, ನಮಗೆ ಮದುವೆಯಾಗಿ ಟೂ ಅಂಡ್ ಹಾಫ್ ಇಯರ್ ಆಯಿತು.
ಹ್ಞೂ ಹ್ಞೂ
ಬಟ್ ಮಿಸ್ಸಸ್ಗೆ ಥೈರಾಯ್ಡ್ ಇದೆ ಅಂತ ಹೇಳಿದ್ದಾರೆ ಸರ್.
ಹಾಂ ಹಾಂ
ಅದ್ರ ಟ್ರೀಟ್ಮೆಂಟ್ ತೊಗೊಂತ ಇದ್ರಿ, ಬಟ್ ಕನ್ಸ್ಯೂಮ್ ಆಗ್ತಾ ಇಲ್ಲ ಸರ್. ಈಗ ಅದೇ ಮತ್ತೆ ಟೆಸ್ಟ್ ಎಲ್ಲ ಮಾಡಿದಿರಿ, ನಮ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಮಿಸ್ಸಸ್ ಮತ್ತೆ ಥೈರಾಯ್ಡ್ ಇದೆ, ಅದರಿಂದ ಆರು ಮಂತ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ.
ಅದು ಥೈರಾಯ್ಡ್ ಹಾರ್ಮೋನು ಟ್ಯಾಬ್ಲೆಟ್ಗಳು ಕೊಟ್ಟು ಸರಿಪಡಿಸ್ಬೋದು, ಅದೊಂದೇ ಪ್ರಾಬ್ಲಮ್ ಇರಲಾರ್ದು.
ಏನು?
ಅವ್ರಿಗೆ ಟ್ಯೂಬ್ ಟೆಸ್ಟ್ ಆಗಿದೆಯಾ?
ಹಾಂ ಸರ್.
ಎಚ್ ಎಸ್ ಜಿ ಆಗಿದೆಯಾ?
ಹಾಂ ಸರ್, ಆಯ್ತು, ಆಗಿದೆ ಸರ್.
ಏ ಟ್ಯೂಬ್ಸ್ಗಳು ಎರಡೂ ಸರಿಯಾಗಿದೆಯಾ?
ಎಲ್ಲ ಕರೆಕ್ಟ್ ಆಗಿದೆ ಅಂತ ಸರ್ ಎಲ್ಲ.
ಅಂಡೋತ್ಪಾದನೆ ಪರೀಕ್ಷೆ ಮಾಡಿದ್ದಾರೆ, ಅಂಡಾಣು ಬಿಡುಗಡೆ ಆಗ್ತಾ ಇದೆಯಾ ಪ್ರತಿ ತಿಂಗಳು?
ಹಾಂ ಸರ್, ಅದು ಸ್ವಲ್ಪ ಅದೇ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ ಸರ್.
ಹಾಂ, ಅದೇ ಮೇಜರ್ ಪ್ರಾಬ್ಲಮ್ಮು.
ಅದೇ ಬಿಡುಗಡೆ ಆಗ್ತಿದೆ, ಬಟ್ ಫ್ರಾಕ್ಚರ್
ಥೈರಾಯ್ಡ್ ಪ್ರಾಬ್ಲಮ್ಮು ಮಾತ್ರೆಗಳು ಕೊಟ್ಟು ಸರಿ ಆಗ್ತದೆ, ಅದಕ್ಕಿಂತ ಹೆಚ್ಚಾಗಿ ಅಂಡೋತ್ಪಾದನೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅನಿಸ್ತದೆ. ಪಿ ಸಿ ಒ ಡಿ ಕಾಯಿಲೆ ಇರ್ಬೋದು ಅನಿಸುತ್ತೆ. ಅವರಿಗೆ ಮುಟ್ಟು ಸರಿಯಾಗಿ ಆಗ್ತದ ತಿಂಗಳು ತಿಂಗಳು?
ಇಲ್ಲ ಸರ್, ಇರೆಗ್ಯುಲರ್ ಸರ್.
ಹಾಂ, ಅದೇ ಇರ್ರೆಗ್ಯುಲರ್ ಪೀರಿಯಡ್ಸು ಮತ್ತು ಅಂಡೋತ್ಪಾದನೆ ಸರಿಯಾಗಿ ಆಗ್ತಾ ಇಲ್ಲ, ಅವರಿಗೆ ಪಿ ಸಿ ಒ ಡಿ ಕಾಯಿಲೆ ಇರ್ಬೋದು. ಅದನ್ನು ಸರಿಯಾಗಿ ತಜ್ಞ ವೈದ್ಯರನ್ನ ಕಂಡು ಅದನ್ನು ಪತ್ತೆ ಹಚ್ಚಿ ಮೊದಲು ಪಿ ಸಿ ಒಡಿನ ಸರಿ ಮಾಡಿದ್ರೆ ಅದು ಮಕ್ಕಳಾಗ್ತವೆ. ಅಥವಾ ನೇರವಾಗಿ ಕೃತಕ ಗರ್ಭಧಾರಣೆ ಮುಖಾಂತರ, ಅಂದರೆ ಅವ್ರಿಗೆ ಅಂಡಾಣುಗಳು ಚೆನ್ನಾಗಿ ಬಿಡುಗಡೆ ಆಗೋ ರೀತಿಯಲ್ಲಿ ಮಾತ್ರೆಗಳನ್ನ ಇಂಜೆಕ್ಷನ್ಗಳನ್ನ ಕೊಟ್ಟು ಅಂಡಾಣು ಬಿಡುಗಡೆ ಆಗುವ ತಾರೀಕನ್ನು ನಿಖರವಾಗಿ ಸ್ಕ್ಯಾನಿಂಗ್ ಪರೀಕ್ಷೆ ಮುಖಾಂತರ ಕಂಡುಹಿಡಿದು ಬಿಡುಗಡೆ ಆದ ದಿನ ನೇರವಾಗಿ ನಿಮ್ಮ ವೀರ್ಯವನ್ನು ಸಂಸ್ಕರಣೆ ಮಾಡಿ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಕೃತಕ ಗರ್ಭಧಾರಣೆ ಮಾಡಿ ಮಕ್ಕಳನ್ನ ಮಾಡ್ಕೊಳ್ಬೋದು. ಆದ್ದರಿಂದ ನೀವು ಕೃತಕ ಗರ್ಭಧಾರಣೆ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಓಕೆ ರಮೇಶ್ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ವೀರಭದ್ರಪ್ಪ ಅಂತ ಕಲಬುರಗಿಯಿಂದ ಕರೆ ಮಾಡ್ತಾ ಇದ್ದಾರೆ. ವೀರಭದ್ರಪ್ಪ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ.
ಸರ್ ನಮಸ್ತೆ ಸರ್, ಡಾಕ್ಟರ್ ಶರತ್ ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ನಮ್ದು ಈಗ ಮದುವೆಯಾಗಿ ಮೂರು ವರ್ಷ ಸರ್.
ಹಾಂ ಹಾಂ
ಫಸ್ಟ್ ವರ್ಷದಲ್ಲೇ ನಮ್ಗೆ ಸೆವೆನ್ ಮಂತಲ್ಲಿ ಒಂದು ಬೇಬಿ ಆಪರೇಷನ್ ಆಯ್ತು ಸರ್, ಗಂಡು ಮಗು ಇತ್ತು ಸರ್.
ಹ್ಞೂ ಹ್ಞೂ ಹಾಂ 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 ಹಾಂ
ನೆಕ್ಸ್ಟ್ ಸ್ವಲ್ಪ ಅದು ನಮ್ಗೆ ಡಾಕ್ಟರ್ ಕರೆಕ್ಟಾಗಿ ಏನು ಮೆಸೇಜ್ ಹೇಳಿಲ್ಲ ಅವರು, ಅದೇನೋ ಆರು ತಿಂಗಳ ಟ್ರೀಟ್ಮೆಂಟ್ ಮಾಡಬೇಕಿತ್ತಂತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಂತರ ನಮಗೆ ಮತ್ತೆ ನಿಂತಿತ್ತು ಸರ್, ಅದು ಒನ್ ಆ್ಯಂಡ್ ಹಾಫ್ ಮಂತ್ ಇತ್ತು.
ಹಾಂ ಹಾಂ
ಅದು ಹಾರ್ಟ್ ಬೀಟ್ ಸರಿ ಇಲ್ಲ ಅಂತೇಳಿ ಅದನ್ನು ಆಪರೇಷನ್ ಮಾಡ್ಬೇಕಂದ್ರು ಸರ್.
ಹಾಂ ಹಾಂ ಹಾಂ
ಅದು ಮತ್ತೆ ಆಪರೇಷನ್ ಮಾಡಿ ಮತ್ತೆ ಹೊಟ್ಟೆ ಎಲ್ಲ ಕ್ಲೀನ್ ಮಾಡ್ಬೇಕಂದ್ರು, ಮಾಡಿಸಿದ್ವಿ ಸರ್.
ಹಾಂ ಹಾಂ ಹಾಂ
ಮತ್ತೆ ಆರು ತಿಂಗಳ ಟ್ರೀಟ್ಮೆಂಟ್ ಮಾಡ್ಬೇಕು ಆ್ಯಂಟಿಬಯೋಟಿಕ್ ಅಂತ ಹೇಳಿದ್ರು, ಅದು ಕೂಡ ಆಯಿತು ಸರ್, ಅದರ ನಿಲ್ಲಿಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಇಲ್ಲಿ ಒಬ್ಬರ ಕಡೆ ಮತ್ತೆ ನಾವು ತೋರಿಸಿದ್ವಿ ಸರ್, ಅವರು ಡಿ ಜಿ ಒ ಕಡೆ.
ಹಾಂ ಹಾಂ
ಅವರು ಈಗ ಅದನ್ನೆಲ್ಲ ರಿಪೋರ್ಟ್ ಹಿಂದೆಲ್ಲ ನೋಡ್ಬಿಟ್ಟು ಅವ್ರು ಏನು ಹೇಳ್ತಾರೆ, ಎಲ್ಲ ಟ್ರೀಟ್ಮೆಂಟ್ ಕರೆಕ್ಟ್ ಇದೆ, ಆರು ತಿಂಗಳ ಸಿಕ್ಸ್ ಮಂತ್ ಕೊಟ್ಟಿದ್ದು, ನೀವು ಥೈರಾಯ್ಡ್ ಮತ್ತು ಟಾರ್ಚ್ ಒಂದು ಟೆಸ್ಟ್ ಮಾಡಿ ನೋಡೋಣ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಸರ್ ಥೈರಾಯ್ಡು ನಿಲ್ಲಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಟಾರ್ಚಲ್ಲಿ ಸಿ ಎಮ್ ವಿ ಅಂತೇಳಿ ಅದು ಫೋರ್ ಪಾಯಿಂಟ್ ಫೋರ್ ಫೈವ್ ಇದೆ ಸರ್. ಅದು ಅದಕ್ಕೆ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಹಾಂ ಹಾಂ ಹಾಂ
ಅದರಿಂದ ಅದು ಬ್ಲಡ್ ಸರ್ಕ್ಯುಲೇಷನ್ ಸರ್ಕ್ಯುಲೇಷನ್ ಸರಿಯಾಗಲ್ಲ, ಮಗು ಅದು ಕರೆಕ್ಟಾಗಿ ಬೆಳವಣಿಗೆ ಮಾಡಿಕೊಡಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಈಗ ಅದಕ್ಕೆ ತಕ್ಕಂತ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಈಗ ಅವರು.
ಹ್ಞೂ ಹ್ಞೂ ಹ್ಞೂ
ಮುಂದೆ ನಮ್ಗೆ ಸಕ್ಸಸ್ ಆಗುತ್ತಾ ಸರ್?
ಈಗ ನೀವು ನಿಮ್ಮ ಮಡದಿಯವರು ಮದುವೆ ಸಂಬಂಧಿಕರು ಮಾಡಿದ್ದೀರಾ?
ಇಲ್ಲ ಸರ್, ಇದು ಔಟ್ ಆಫ್ ಸರ್, ಬೇರೆ ಕಡೆ ಸಂಬಂಧ.
ಹೌದಾ? ಹಾಗಾದ್ರೆ ಈಗ ಅವರು ಈಗ
ಅವ್ರದ್ದು ಬ್ಲಡ್ ಗ್ರೂಪ್ ಬಂದು ಬಿ ಪಾಸಿಟಿವ್ ಸರ್ ನಮ್ಮ ಮನೆಯವ್ರದ್ದು, ನಮ್ಮದು ಓ ಪಾಸಿಟಿವ್ ಸರ್.
ಹ್ಞೂ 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 ಅದೇನು ಪರವಾಗಿಲ್ಲ, ರಕ್ತದ್ದೇನು ತೊಂದರೆ ಇಲ್ಲ, ಎರಡು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ.
ಹ್ಞೂ
ಈಗ ಈಗ ಮೂರನೇ ಪ್ರಯತ್ನ ಮಾಡೋದಕ್ಕಿಂತ ಮುಂಚೆ ಆ cytomegalo virus C M V positive ಬಂದಿದೆಯಲ್ಲ, ಅದಕ್ಕೆ ಆ್ಯಂಟಿವೈರಲ್ ಟ್ಯಾಬ್ಲೆಟ್ಸ್ ಬರ್ತದೆ, ಐಸೈಕ್ಲೋವೀರ್ ಅಂತ ಟ್ಯಾಬ್ಲೆಟ್ ಬರ್ತದೆ, ಸೈಕ್ಲೋವೀರ್ ಅಂತ.
ಹ್ಞೂ ಹ್ಞೂ.
ಅದನ್ನು ನಿಮ್ಮ ಬಹುಶಃ ನಿಮ್ಮ ಡಾಕ್ಟ್ರು ಕೊಟ್ಟಿರ್ತಾರೆ. ಅದನ್ನು ಒಂದು ತಿಂಗಳು ತೆಗೆದುಕೊಳ್ಳಿ, ದಿನ ಎರಡು ಮಾತ್ರೆಗಳು ಒಂದು ತಿಂಗಳು. ಅದನ್ನು ತೆಗೆದುಕೊಂಡ್ರೆ ವೈರಲ್ ಡಿಸೀಸ್ ಎಲ್ಲ ಕಡಿಮೆ ಆಗುತ್ತೆ. ಮತ್ತೆ ಮೂರನೇ ಸಾರಿ ನೀವು ಪ್ರಯತ್ನ ಪಟ್ಟಾಗ ಮುಟ್ಟು ನಿಂತ ತಕ್ಷಣವೇ ತಜ್ಞ ವೈದ್ಯರನ್ನ ಕಂಡು ಪ್ರತಿ ತಿಂಗಳು ಸರಿಯಾಗಿ ಅದನ್ನು ಪರೀಕ್ಷೆ ಮಾಡಿಸ್ಕೊಂಡು, ಸ್ಕ್ಯಾನಿಂಗ್ ಮಾಡಿಸಿ, ರಕ್ತ ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ಯಾವುದೇ ಕಾರಣಕ್ಕೂ ಮತ್ತೆ ಅದು ಗರ್ಭಪಾತ ಆಗದೆ ಇರಂಗೆ ನೋಡ್ಕೊಳ್ಳಿ, ಸರಿ ಆಗ್ತದೆ.
ಓಕೆ ವೀರಭದ್ರಪ್ಪ ಅವರೇ, ಕರೆ ಮಾಡೋದಕ್ಕೆ ಧನ್ಯವಾದ. ಡಾಕ್ಟರ್, ಇನ್ನೂ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ, ಅದಕ್ಕೆ ಮುಂಚೆ ಒಂದು ಬ್ರೇಕ್ ತಗೊಂಡ್ಬರ್ತೀನಿ ಡಾಕ್ಟರ್. ವೀಕ್ಷಕರೇ, ನಿತ್ಯ ಸಂಜೀವನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮ ಮತ್ತೊಮ್ಮೆ ಸ್ವಾಗತ. ರಾಜೇಶ್ ಅಂತ ಮಂಗಳೂರಿಂದ ಕರೆ ಮಾಡ್ತಿದ್ದಾರೆ. ರಾಜೇಶ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ?
ನಮಸ್ತೆ ಸರ್.
ನಮಸ್ತೆ ರಾಜೇಶ್, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ನಮ್ಮದು ಶೀಘ್ರ ಸ್ಖಲನ ಆಗುದು ಸರ್.
ಹ್ಞೂ ಹ್ಞೂ ಹ್ಞೂ
ನಮಗೆ ಇಪ್ಪತ್ತೆಂಟು ವರ್ಷ.
ಹಾಂ ಹಾಂ
ನಮಗೆ ಸ್ವಪ್ನ ಸ್ಖಲನ, ಮತ್ತೆ ಮಲಗಿದರೆ ನೈಟ್ ಎಲ್ಲ ಹೋಗುದು, ಮತ್ತೆ ನಿಮುರುತ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ಥರ ಇದಾದರೆ ಮತ್ತೆ ಸರಿಯಾಗಲ್ಲ.
ಹಾಂ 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 ಹ್ಞೂ ನೋಡಿ, ಇದು ಎರಡು ಸಮಸ್ಯೆ ಇದೆ. ಒಂದು ನಿಮಿರಿಕೆ ದೋಷ ಮತ್ತು ಎರಡನೇದು ಈ ಶೀಘ್ರಸ್ಖಲನ.
ಶೀಘ್ರ
ಈ ನಿಮಿರ್ ನಿಮಗೆ ಸಕ್ಕರೆ ಕಾಯಿಲೆ ಏನಾದರೂ ಇದೆಯಾ?
ಅದೇನಿಲ್ಲ ಸರ್,
ಬಿ ಪಿ,
ಅದೇನಿಲ್ಲ.
ಬೊಜ್ಜುತನ ಏನಾದರೂ ಇದೆಯಾ? ಒಬಿಸಿಟಿ ಇದೆಯಾ? ತೂಕ ಜಾಸ್ತಿ ಇದ್ರೆ?
ಇಲ್ಲ, ನಾವು ಇಲ್ಲ, ಅರವತ್ತೆರಡು ಕೆ ಜಿ.
ಹಾಂ ನೋಡಿ, ನಿಮಗೆ ಈ ಶೀಘ್ರಸ್ಖಲನ ಮತ್ತು ಈ ನಿಮಿರಿಕೆ ದೋಷ ಎರಡಕ್ಕೂ ಈ P R P ಇಂಜೆಕ್ಷನ್ ಅಂತ ಬರ್ತದೆ, Platelet Rich Plasma ಇಂಜೆಕ್ಷನ್. ನೇರವಾಗಿ ನಿಮಗೆ ಶಿಶ್ನುವಿಗೆ ಅದನ್ನು ತಿಂಗಳಿಗೆ ಒಂದು ಸಾರಿ ಒಂದು ಮೂರು ತಿಂಗಳು ಕೊಟ್ಟರೆ ನಿಮಿರಿಕೆ ದೋಷ ಸರಿ ಆಗ್ತದೆ ಮತ್ತು ಈ ಶೀಘ್ರಸ್ಖಲನೂ ಕಡಿಮೆ ಆಗ್ತದೆ. ಜೊತೆಗೆ ಇತ್ತೀಚೆಗೆ ಇನ್ನೂ ಒಂದು ಟ್ರೀಟ್ಮೆಂಟ್ ಬಂದಿದೆ, low intensity shock wave therapy ಅಂತ. ಅದನ್ನು ಕೊಡೋದ್ರ ಮುಖಾಂತರ ಕೂಡ ನಿಮಿರಿಕೆ ದೋಷನ ಸರಿಪಡಿಸ್ಬೋದು. ಅದ್ರ ನಿಮಿರಿಕೆ ದೋಷ ಸರಿಯಾದರೆ ತಾನಾಗ್ ತಾನು ಈ ಶೀಘ್ರ ಸ್ಖಲನ ಕೂಡ ಕಂಟ್ರೋಲಿಗೆ ಬರ್ತದೆ. ಜೊತೆಗೆ ಡಿಪಾಕ್ಸಿಟಿನ್ ಅಂತ ಒಂದು ಮಾತ್ರೆ ಬರ್ತದೆ. ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಗಂಟೆ ಮುಂಚೆ ಈ ಮಾತ್ರೆನ ತೆಗೆದುಕೊಳ್ಳೋದ್ರಿಂದ ಈ ಸಂಭೋಗ ಕ್ರಿಯೆ ಸ್ವಲ್ಪ ನಿಧಾನಕ್ಕಾಗೋ ರೀತಿಯಲ್ಲಿ ಮಾಡ್ಬೋದು. ಜೊತೆಗೆ ಲೋಕಲ್ ಸ್ಪ್ರೇಗಳು ಬರ್ತದೆ, local anaesthesia spray, xylocaine spray ಅಂತ ಬರ್ತದೆ. ಅದರಲ್ಲಿ ಲಿಗ್ನೋಕೈನ್ ಹೈಡ್ರೋಕ್ಲೋರೈಡ್ ಇರ್ತದೆ. ಅದನ್ನು ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಹದಿನೈದು ನಿಮಿಷ ಮುಂಚೆ ಶಿಶ್ನುವಿನ ಲಿಂಗಮಣಿ ಮೇಲೆ ಅದನ್ನು ಸ್ಪ್ರೇ ಮಾಡ್ಕೊಳ್ಳೋದ್ರ ಮುಖಾಂತರ ಶೀಘ್ರ ಸ್ಖಲನನ ತಪ್ಪಿಸ್ಬೋದು. ಮತ್ತು ಲಾಕ್ಸ್ ಜೆಲ್ ಅಂತ ಬರ್ತದೆ, ಅದು ಕೂಡ ಲಿಗ್ನೋಕೈನ್ ಹೈಡ್ರೋಕ್ಲೋರೈಡ್ ಜೆಲ್, ಅದು ಅದನ್ನು ಲೇಪನ. ಅದು ಈ ಜೆಲ್ಲನ್ನು ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ಲಿಂಗಮಣಿ ಸುತ್ತ ಹಚ್ಕೊಳ್ಳೋದ್ರ ಮುಖಾಂತರ ಕೂಡ ಶೀಘ್ರ ಸ್ಖಲನವನ್ನು ತಪ್ಪಿಸ್ಬೋದು. ಜೊತೆಗೆ ಯೋಗ, ಧ್ಯಾನ ಮತ್ತು ಈ ಬಂಧಗಳನ್ನು ಮಾಡೋದ್ರ ಮುಖಾಂತರ ಯೋನಿ ಬಂಧ, ಮೂತ್ರ ಬಂಧ, ಮೂಲ ಬಂಧ, ಜಾಲಂಧರ ಬಂಧ, ಉಡ್ಯಾನ ಬಂಧ, ಈ ರೀತಿ ಪಂಚ ಬಂಧಗಳನ್ನು ಮಾಡೋದ್ರ ಮುಖಾಂತರ ಕೂಡ ಶೀಘ್ರ ಸ್ಖಲನವನ್ನು ಹತೋಟಿಗೆ ಇಟ್ಕೊಳ್ಬೋದು. ಏನೇ ಆಗಲಿ ಒಂದು ನೀವು ಇದನ್ನು ಯಾವುದಾದ್ರೂ ಒಂದನ್ನಾದ್ರೂ ನೀವು ಫಾಲೋ ಮಾಡಿ ಶೀಘ್ರ ಸ್ಖಲನವನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ.
ತಪ್ಪಿಸ್ಕೊಳ್ಳಿ. ರಾಜೇಶ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ರಂಗನಾಥ್ ಅಂತ ಬೆಂಗಳೂರಿಂದ ಕರೆ ಮಾಡ್ತಾರೆ. ರಂಗನಾಥ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಹಾಂ ಸರ್ ನಮಸ್ತೆ. ಇಲ್ಲಿ ಲಿಂಗ ಲಿಂಗದಲ್ಲಿ ಗಂಟಾಗ್ಬಿಟ್ಟು ನರ ಗಂಟಾಗಿ ಅದು ಬೆಂಡಾಗ್ತಾ ಇದೆ.
ಹಾಂ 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 ಹಾಂ
ಅದು ಯಾವ ಕಾರಣಕ್ಕಾಗುತ್ತೆ ಅಂತ ಗೊತ್ತಾಗಿಲ್ಲ.
ಅದನ್ನೊಂದ್ಸರಿ ಕಲರ್ ಡಾಪ್ಲರ್ ಪೀನಿಸ್ ಮಾಡಿಸಿ, ಸ್ಕ್ಯಾನಿಂಗ್ ಮಾಡಿಸಿ, ಶಿಶ್ನುವಿನ ಸ್ಕ್ಯಾನಿಂಗ್ ಮಾಡಿಸಿ. ಅದರಲ್ಲಿ ಕಲರ್ ಡಾಪ್ಲರ್ ಅಂತ ಮಾಡ್ತಾರೆ.
ಮಾಡ್ತೀನಿ ಸರ್ ಇದು.
ಅದನ್ನು ಕಲರ್ ಡಾಪ್ಲರ್ ಪೀನಿಸ್ನ ಎರಡು ಸಾರಿ ಮಾಡಬೇಕಾಗತ್ತೆ.
ಹಾಂ
ಒಂದು ಮೊದಲು ಸಾಮಾನ್ಯ ಸ್ಥಿತಿನಲ್ಲಿ ಒಂದು ಸಾರಿ ಮಾಡ್ತಾರೆ, ಎರಡನೇ ದಿನ ಉದ್ರೇಕಗೊಂಡಾಗ ಅಂದರೆ ಒಂದು ಪಿ ಜಿ ಒನ್ ಸಣ್ಣ ಇಂಜೆಕ್ಷನನ್ನು ಕೊಟ್ಟು ಆರ್ಟಿಫಿಷಿಯಲ್ ಆಗಿ ಅದನ್ನು ನಿಮಿರಿಕೆ ಉಂಟು ಮಾಡಿ ನಂತರ ಒಂದು ಸಾರಿ ಸ್ಕ್ಯಾನಿಂಗ್ ಮಾಡಲಾಗುತ್ತೆ.
ಹಾಂ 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 ಹಾಂ.
ಅಂದರೆ ನಾ ಸಾಮಾನ್ಯ ಸ್ಥಿತಿಯಲ್ಲಿ ಒಂದು ಸಾರಿ, ನಿಮಿರಿಕೆ ಉಂಟಾದಾಗ ಒಂದು ಸಾರಿ, ಎರಡು ಸಾರಿ ಸ್ಕ್ಯಾನಿಂಗ್ ಮಾಡಿದ್ರೆ ಆಗ ನಿಮಗೆ ಏನಕ್ಕೋಸ್ಕರ ಗಂಟಾಗಿದೆ, ಅಲ್ಲಿ ಒಳಗಡೆ ಏನಾದರೂ ಕಲ್ಲು ಕಟ್ಟಿದೆಯಾ ಅಂದರೆ ಕ್ಯಾಲ್ಸಿಫಿಕೇಷನ್ ಆಗಿದೆಯಾ, ಅಥವಾ ಫೈಬ್ರೋಸಿಸ್ ಆಗಿದೆಯಾ ಅಂತಂದರೆ ನಾರ್ಗಂಟಾಗಿದೆಯಾ, ಅಥವಾ ರಕ್ತ ಏನಾದರೂ ಹೆಪ್ಪುಕಟ್ಟಿದೆಯಾ ಅಂತಂದರೆ ಹೆಮೆಟೋಮ್ ಆಗಿದೆಯಾ, ಈ ಅಥವಾ ಏನಾದರೂ ಸಣ್ಣ ಪುಟ್ಟ ಗಂಟು ದುರ್ಮಾಂಸ ಏನಾದರೂ ಉಂಟಾಗಿದೆಯಾ, ಇದನ್ನು ಪತ್ತೆ ಹಚ್ಬೋದು.
ನಿಮರುವಿಕೆ.
ಪತ್ತೆ ಹಚ್ಚಿದ ಮೇಲೆ ಸುಲಭವಾಗಿ ಅದಕ್ಕೆ ಚಿಕಿತ್ಸೆ ಕೂಡ ಕೊಡ್ಬೋದು.
ರಂಗನಾಥ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ತು ಅಂತ ಅನ್ಕೊಳ್ತೀನಿ. ಬೆಳಗಾವಿಯಿಂದ ರವೀಂದ್ರ ಅಂತ ಕರೆ ಮಾಡ್ತಿದ್ದಾರೆ. ರವೀಂದ್ರ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ, ನಮ್ಮ ನಮ್ಮ ಮದುವೆಯಾಗಿ ಹತ್ತನೇ ವರ್ಷ ಚಾಲೂ ಐತ್ರಿ.
ಎಷ್ಟು ವರ್ಷ ಆಯಿತು? ಹಾಂ ಹಾಂ
ಅದಕ್ಕೆ ರೀ ಈಗ ಡಾಕ್ಟ್ರ್ ತಿಂಗಳ ತಿಂಗಳ ಮಂತ್ಲಿ ಬರೋಬ್ಬರ ಆಗ್ತದೆ ರೀ ಅವ್ರದ್ದು.
ಹ್ಞೂ ಹ್ಞೂ
ಮತ್ತು ಅವ್ರ ಸ್ಪೇನ್ ಅಂತೇಳಿ ಹಂಡ್ರೆಡ್ ಎಮ್ ಜಿ ಕೊಟ್ಟಿದ್ರು ರೀ.
ಅಲ್ಲ, ಈಗ ಏನು ಮಕ್ಕಳಾಗಿಲ್ವ ಇನ್ನು?
ಹ್ಞೂ ರೀ, ಇಲ್ಲ ರೀ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಹಾಂ, ಎಂಟನೇ ವರ್ಷ.
ಎಂಟು ವರ್ಷ ಆಯ್ತಾ? ನಿಮ್ಮದು ವೀರ್ಯ ಪರೀಕ್ಷೆ ಮಾಡಿಸಿದ್ದೀರಾ?
ಹ್ಞೂ ರೀ, ಹ್ಞೂ ರೀ.
ಏನಂತ ಬಂದಿದೆ?
ಏಟಿ ಅಂತ ಬಂದಿದೆ ರೀ, ಏಟಿ ಸ್ಪರ್ಮ್ ರೀ.
ಅಲ್ಲ, ವೀರ್ಯ ಪರೀಕ್ಷೆನಲ್ಲಿ ರಿಪೋರ್ಟ್ ಏನಂತ ಬಂದಿದೆ?
ಏಟಿ ಅಂತ
ಏಕೆ ಬಂದಿದೆ?
ಹ್ಞೂ ರೀ.
ಹಾಂ, ನಾರ್ಮಲ್ ಇದೆ ಬಿಡಿ. ನಿಮ್ಮ ಮಡದಿಯವ್ರದ್ದು ಪರೀಕ್ಷೆಗಳಾಗಿದೆಯಾ?
ಆಗಿಲ್ಲ ರೀ,
ಅವ್ರದ್ದು ಏನಂತ ಬಂದಿದೆ ರಿಪೋರ್ಟ್ಗಳು?
ಎಲ್ಲ ನಾರ್ಮಲ್ ಅಂತ ಬಂದಿದೆ ರೀ.
ಹಾಗಾದ್ರೆ ಎಲ್ಲ ನಾರ್ಮಲ್ ಇದ್ದರೆ ಕೃತಕ ಗರ್ಭಧಾರಣೆ ಮಾಡಿಸ್ಕೊಂಬಿಡಿ. ನಿಮ್ಮದೇ ವೀರ್ಯ ತೆಗೆದು ಅವ್ರಿಗೆ ಇಂಜೆಕ್ಟ್ ಮಾಡಿಸ್ಬಿಡಿ.
ಮಾಡಿಸಿದ್ರಿ ಸರ್, ಅದ
ಮಕ್ಕಳ ಎಷ್ಟು ಸಾರಿ ಮಾಡಿಸಿದ್ರಿ?
ಒಂದು ಆರು ಸರ್ತಿ ಮಾಡಿಸಿದ್ರಿ.
ಆರು ಸಾರಿ ಮಾಡಿಸಿದ್ರು ಮಕ್ಕಳಾಗ್ಲಿಲ್ವಾ?
ಹ್ಞೂ ರೀ.
ಹಾಗಾದರೆ ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಸ್ಬಿಡಿ, I V F.
ಹೌದು ಹೌದೇನು ರೀ? ಅದು ಎಷ್ಟು ಖರ್ಚು ಬರ್ಬೋದು?
ಅದೇ ಲಾಸ್ಟ್ ಹೆಜಾರ್ಡ್.
ಎಷ್ಟು ಕ ಎಷ್ಟು ಮಟ್ಟ ಬರ್ಬೋದು ರೀ ಸರ್?
I V F ಮಾಡಿಸ್ಬಿಡಿ, ಟೆಸ್ಟ್ ಟ್ಯೂಬ್ ಬೇಬಿ ಮಾಡಿಸ್ಕೊಂಬಿಡಿ.
ಹೌದು ರೀ, ಎಷ್ಟು ಮಟ್ಟ ಬರ್ಬೋದು ರೀ ಖರ್ಚು ರೀ?
ಖರ್ಚು ಅದು ಯಾವ ಕೇಂದ್ರಗಳ ಮೇಲೆ ಡಿಪೆಂಡ್ ಆಗ್ತದೆ. ಸುಮಾರು ಒಂದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಆಗ್ತದೆ ಒಂದು ಅಟೆಂಪ್ಟ್ಗೆ.
ಹ್ಞೂ ರೀ.
ಅದು ಒಂದೇ ಅಟೆಂಪ್ಟಲ್ಲಿ I V F success ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ.
ಆದ್ದರಿಂದ ಎರಡು ಮೂರು ಸಾರಿ ಮಾಡಲೂಬೇಕಾಗ್ಬೋದು. ಹಾಗಾಗಿ ನಿಮಗೆ ಒಂದು ಮೂರು ಸಾರಿ ಮಾಡಿದ್ರೆ ಒಂದು ಮೂರರಿಂದ ಆರು ಲಕ್ಷ ರೂಪಾಯಿ ಖರ್ಚಾಗೋ ಸಾಧ್ಯತೆ ಇದೆ. ಅಂದರೆ ಯಾವ್ಯಾವ ಬೇರೆ ಬೇರೆ ಕೇಂದ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ದರಗಳಿರ್ತದೆ. ನೀವು ಯಾವ ಕೃತಕ ಗರ್ಭಧಾರಣ ಕೇಂದ್ರಕ್ಕೆ ಹೋಗ್ತೀರಿ ಅಲ್ಲಿ ರೇಟನ್ನು ಕೇಳಿದ್ರೆ ಒಳ್ಳೆಯದು.
ಓಕೆ ರವೀಂದ್ರ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ತಮಗೆ ಆರ್ಥಿಕ ಶಕ್ತಿ ಆ ಥರ ಇತ್ತು ಅಂತಂದ್ರೆ ನೀವು ಖಂಡಿತ ಟೆಸ್ಟ್ ಬೇಬಿ ಮೊರೆ ಹೋದ್ರೆ ನಿಮ್ಮ ಮಕ್ಕಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಟೆಸ್ಟ್ ಬೇಬಿ. ಹಾಂ
ರಾಜೇಶ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ರಾಜೇಶ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಹಲೋ.
ಮಾತಾಡಿ ರಾಜೇಶ್.
ಹಾಂ ಹೇಳಿ ರಾಜೇಶ್, ತಮ್ಮ ಸಮಸ್ಯೆಯನ್ನು ಕೇಳಿ.
ಹಾಂ ಸರ್, ಮದುವೆಯಾಗಿ ಎರಡು ವರ್ಷ ಆಗಿದೆ ಸರ್.
ಹಾಂ ಹಾಂ
ಹಾಂ, ಮಕ್ಕಳಾಗಿಲ್ಲ. ನಮ್ದೇನೊಂದು ಸಮಸ್ಯೆ ಅದು ಶಿಶ್ನ ನಮ್ಮದು ತುಂಬ ಚಿಕ್ಕದಿದೆ.
ಹಾಂ ಹಾಂ
ನಾವು ಸಂಭೋಗ ಮಾಡೋದಾಗ ಅದು ವೀರ್ಯ ಔಟ್ ಆಗಿದ್ದೆಲ್ಲ ಹೊರಗಡೆ ಬರುತ್ತೆ ಅನ್ನಿಸ್ತಾ ಅನ್ನಿಸ್ತಾ ಇದೆ ಸರ್.
ಅದೇ ಇದು ಪೀನಿಸ್ ತುಂಬ ಚಿಕ್ಕದಿದ್ದಾಗ, ಶಿಶ್ನು ಮೈಕ್ರೋ ಪೀನಿಸ್ ಇದ್ದಾಗ ಅದು ವೀರ್ಯ ಬಂದು ಸರಿಯಾಗಿ ಹೋಗಿ ಯೋನಿಯ ತಳದಲ್ಲಿ ಕುಳಿತುಕೊಳ್ಳೋದಿಲ್ಲ. ಹಾಗಾಗಿ ರಸ್ತೆನಲ್ಲೇ ಅಂದರೆ ಅರ್ಧ ದಾರಿನಲ್ಲೇ ಅಥವಾ ಯೋನಿಯ ತುಟಿಗಳಲ್ಲೇ ವೀರ್ಯ ಎಲ್ಲ ಲೀಕ್ ಆಗಿ ಈಚೆ ಬಂದ್ಬಿಡ್ತದೆ.
ರಿಟರ್ನ್ ಆಗುತ್ತೆ.
ಅಂಥ ಸಂದರ್ಭದಲ್ಲಿ ಮಕ್ಕಳಾಗೋದಿಲ್ಲ. ಅದಕ್ಕೆ ನಿಮ್ಮ ಶಿಶ್ನುವಿನ ಮೊದಲು ಉದ್ದ ಮತ್ತು ದಪ್ಪನ ಮಾಡಿಸ್ಬೇಕಾಗ್ತದೆ. ಅದಕ್ಕೆ ಹತ್ತು ವಿವಿಧವಾದ ರೀತಿಯಗಳಿದೆ, ಅದಕ್ಕೆ ಬೇರೆ ಬೇರೆ ಎಕ್ವಿಪ್ಮೆಂಟ್ಗಳಿದೆ. ಅದರಲ್ಲಿ ವ್ಯಾಕ್ಯೂಮ್ ಪಂಪ್ ಆಗ್ಬೋದು, ಜೆಲ್ಕಿಂಗ್ ಡಿವೈಸ್ ಆಗ್ಬೋದು, ಪೀನೈಲ್ ಬ್ಯಾಂಡ್ಸ್ ಆಗ್ಬೋದು, P R P injection ಆಗ್ಬೋದು, P G E one injection ಆಗ್ಬೋದು, ಅಥವಾ low intensity shock wave therapy ಆಗ್ಬೋದು, ಅಥವಾ ಪೀನೈಲ್ ಬ್ಯಾಂಡ್ಸ್ ಆಗ್ಬೋದು. ಈ ಎಲ್ಲ ಹತ್ತು ವಿವಿಧವಾದ ರೀತಿ ನೀತಿಗಳನ್ನು, ಸಲಕರಣೆಗಳನ್ನು ಉಪಯೋಗಿಸಿ ನಿನ್ನ ನಿಮ್ಮ ಶಿಶ್ನುವಿನ ದಪ್ಪ ಮತ್ತು ಉದ್ದವನ್ನು ಮಾಡ್ಬೋದು. ದಪ್ಪ ಮತ್ತು ಉದ್ದ ಆದ ನಂತರ ನಿಮಗೆ ಸರಿಯಾಗಿ ವೀರ್ಯ ಕೆಳಗಡೆ ಯೋನಿಯ ತಳಕ್ಕೆ ಹೋಗಿ ಕುಳಿತುಕೊಂಡಾಗ ಅವರಿಗೆ ಮಕ್ಕಳಾಗೋ ಸಾಧ್ಯತೆ ಜಾಸ್ತಿ ಆಗುತ್ತೆ.
ಓಕೆ ರಾಜೇಶ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಡಾಕ್ಟರ್, ನೀವೊಂದು ಸಂಶೋಧನೆ ಮಾಡಿ ಒಂದು ಪ್ರಬಂಧನ ಮಂಡಿಸಿದ್ರಿ, ಅದಕ್ಕೆ ನಿಮಗೆ ಬಹುಮಾನ ಕೂಡ ಬಂದಿತ್ತು, ಪ್ರಶಸ್ತಿ ಕೂಡ ಬಂದಿತ್ತು.
ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿದೆ.
ಹಾ, ಆ ಪ್ರಶಸ್ತಿ ಬಗ್ಗೆ ಮಾತಾಡ್ತೀನಿ ಡಾಕ್ಟರ್, ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡ್ಬರ್ತೀನಿ. ವೀಕ್ಷಕರೇ, ನಿತ್ಯ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಡಾಕ್ಟರ್, ನಾನು ಆಗಲೇ ಹೇಳ್ದಂಗೆ ನೀವು ಒಂದು ಸಂಶೋಧನಾ ಪ್ರಬಂಧ ಮಾಡಿಸಿದ್ರಿ, ಅದಕ್ಕೆ ನಿಮಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿತ್ತು. ಆ ಪ್ರಶಸ್ತಿ ಆ ಪ್ರಬಂಧಕ್ಕೆ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇತ್ತು ಮತ್ತೆ ಅದಕ್ಕೆ ಏನಾದರೂ ನಿಮಗೆ ಏನು ಪ್ರಶಂಸೆ ಬಂತ ಅಂತ?
ಅದು ತುಂಬ ಪ್ರಶಂಸೆ ಬಂತು ಮತ್ತು ತುಂಬ ಉತ್ಸುಕರಾಗಿ ಎಲ್ಲ ವೈದ್ಯರುಗಳು ಅದ್ರ ಬಗ್ಗೆ ಹೆಚ್ಚು ಹೆಚ್ಚಿನ ವಿವರಗಳನ್ನ ತೆಗೆದುಕೊಂಡ್ರು. ಇನ್ನು ಕೆಲವರು ಮತ್ತೆ ಇದನ್ನು ನಾನು ತೆಗೆದುಕೊಂಡಾದಂತಹ ವಿಡಿಯೋನ ಮತ್ತೆ ಮತ್ತೆ ನೋಡಿ ಅದನ್ನು ಟೆಕ್ನಿಕ್ಗಳನ್ನ ಕೂಡ ಅದು ಕಲ್ತ್ಕೊಂಡೋಗಿದ್ದಾರೆ.
ಓಕೆ
ಅವರು ಕೂಡ ಆಯಾ ದೇಶಗಳಲ್ಲಿ ಈ Platelet Rich Plasma ಇಂಜೆಕ್ಷನ್ ಕೊಡೋದು ಮತ್ತು ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸನ್ನು ಕೊಡೋದು, ಅವಳನ್ನು ಕೂಡ ಅವರು ಅಳವಡಿಸ್ಕೊಂಡು ಚಿಕಿತ್ಸೆ ಕೊಟ್ಟು ಮುಂದೆ ಅವು ಅವರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಬೆಳಕನ್ನು ಚೆಲ್ಲೋ ಸಾಧ್ಯತೆ ಇದೆ.
ಓಕೆ
ಜೊತೆಗೆ ಇದರಿಂದ ಒಂದು ಬಾಂಗ್ಲಾದೇಶದಿಂದ ಬಂದಂತಹ ಅಲ್ಲಿರೋ ಒಬ್ಬರು ಪ್ರಾಧ್ಯಾಪಕರು ಅಲ್ಲಿ ಒಂದು ಸಮಾವೇಶ ನಡೀತದೆ ಈ ನವೆಂಬರ್ ತಿಂಗಳಲ್ಲಿ, ಅಲ್ಲೂ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶನ ಕರೆದಿದ್ದಾರೆ.
ಓಕೆ
ಅಲ್ಲಿಗೆ ಕೂಡ ನನಗೆ ಆಹ್ವಾನ ಕೊಟ್ಟಿದ್ದಾರೆ, ಬಂದು ಅಲ್ಲಿಗೂ ಕೂಡ ಈ ಒಂದು ಪ್ರಬಂಧವನ್ನು ಮಂಡಿಸಿ ನಿಮ್ಮ ಒಂದು ಉಪನ್ಯಾಸ ನೀಡಿ ಅಂತ.
ಇನ್ವೈಟ್ ಮಾಡಿದ್ದಾರೆ
ಮತ್ತು ಮುಂದಿನ ವರ್ಷ ಎರಡು ಸಾವಿರದ ಹದಿನಾರರಲ್ಲಿ ಮ್ಯಾಡ್ರಿಡ್ ಸ್ಪೈನ್ನಲ್ಲಿ ಒಂದು ಅಂತಾರಾಷ್ಟ್ರೀಯ ಸಮಾವೇಶ ಆಗ್ತದೆ. ಅಲ್ಲಿ ಕೂಡ ಅಲ್ಲಿನ ಒಬ್ಬರು ಬಂದು ಅಲ್ಲಿನ ಆರ್ಗನೈಸಿಂಗ್ ಸೆಕ್ರೆಟರಿ ಅವರು ಕೂಡ ನನಗೆ ಆಹ್ವಾನ ಕೊಟ್ಟಿದ್ದಾರೆ.
ವೈದ್ಯರು
ಅಂದರೆ ಇದು ವಿಶ್ವಾದ್ಯಂತ ಹೆಚ್ಚು ವೈದ್ಯರುಗಳು ಇದ್ರ ಬಗ್ಗೆ ಆಸಕ್ತಿ ಮತ್ತು ಉತ್ಸುಕತೆಯನ್ನು ತೋರಿಸಿದ್ದಾರೆ. ಯಾಕೆಂದರೆ ಇದು ಅತ್ಯಂತ ನವ್ಯವಾದ ಒಂದು ರೀತಿಯ ಮತ್ತು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಈ ಚಿಕಿತ್ಸೆ ಲಭ್ಯ ಇರೋದ್ರಿಂದ ಎಲ್ಲರೂ ಇದನ್ನು ಅಳವಡಿಸ್ಕೊಂಡು ಮುಂಬರುವ ವರ್ಷಗಳಲ್ಲಿ ಇದು ಬಹಳ ಪಾಪ್ಯುಲರ್ ಆಗೋ ಸಾಧ್ಯತೆ ಕೂಡ ಇದೆ.
ರೇರೆಸ್ಟ್ ಮತ್ತು ನ್ಯೂ ಸಾಧ್ಯತೆ ಹೆಚ್ಚಾಗಿದೆ. ಓಕೆ ಡಾಕ್ಟರ್, ನಿಮ್ಮ ಅಲ್ಲಿ ನಿಮ್ಮ ಪ್ರಬಂಧಕ್ಕೆ ಒಳ್ಳೆ ಮನ್ನಣೆ ಸಿಕ್ಕಿದೆ ಮತ್ತು ಬೇರೆ ದೇಶಗಳಿಂದ ನಿಮಗೆ ಇನ್ವಿಟೇಷನ್ ಬಂದಿದೆ.
ಆಗಲೇ ಎರಡು ಆಹ್ವಾನ ಬಂತು.
ಓಕೆ, ಅದೇ ರೀತಿ ನೀವು ಬೇರೆ ದೇಶದ ಯಾವ ಒಂದು ತಂತ್ರವನ್ನ, ಯಾವ ಒಂದು ಟ್ರೀಟ್ಮೆಂಟ್ನ ಕಲ್ತ್ಕೊಂಬಂದ್ರಿ ಅಲ್ಲಿಂದ?
ಅಲ್ಲಿ ಅದೇ ಬಹಳ ಮುಖ್ಯವಾದಂತಂದರೆ ನಾನು ಆಗಲೇ ಹೇಳ್ತಾ ಇದ್ದರೆ, ಈ ಲೈಂಗಿಕತೆ ಬರೀ ಲೈಂಗಿಕ ನಿಷ್ಕ್ರಿಯತೆ ಬರೀ ಪುರುಷರಿಗೆ ಸೀಮಿತ ಆಗಿಲ್ಲ, ಮಹಿಳೆಯರಿಗೂ ಕೂಡ ಈ ಸಾಕಷ್ಟು ತೊಂದರೆಗಳಿರ್ತದೆ. ಅದನ್ನು ಬಹುಶಃ ಯಾರೂ ಹೇಳ್ಕೊಳ್ಳೋದೇ ಇಲ್ಲ. ಪುರುಷರಾದರೂ ಸಹ ನನಗೆ ನಿಮಿರಿಕೆ ಆಗ್ತಾ ಇಲ್ಲ ಅಂತ ಬಂದು ಹೇಳುವಷ್ಟು ಒಂದು ಈ ಧೈರ್ಯ ತೋರಿಸ್ತಾರೆ.
ಧೈರ್ಯ ತೋರಿಸ್ಬೋದು,
ಮಹಿಳೆಯರು ಆದಷ್ಟು ಈ ಲೈಂಗಿಕತೆ ಬಗ್ಗೆ ಮಾತೇ ಆಡೋದಿಲ್ಲ. ಅವ್ರ ನೋವನ್ನು ಅವರೇ ನುಂಗ್ಕೊಂಡು ಅವರೇ ಅನುಭವಿಸ್ಕೊಳ್ತಾ ಇರ್ತಾರೆ. ಅದು ತಪ್ಪು ಅನ್ನೋದನ್ನು ಈ ಸಮಾವೇಶ ಬಹಳ ಪ್ರಬಲವಾಗಿ ಹೇಳಿದೆ. ಅಂದರೆ ಅವರ ಅವ್ರನ್ನೂ ಕೂಡ ಕಾನ್ಫಿಡೆನ್ಸಿಗೆ ತೆಗೆದುಕೊಳ್ಬೇಕು. ಲೈಂಗಿಕ ಕ್ರಿಯೆಯಲ್ಲಿ ಪುರುಷರ ಪ್ರಧಾನ ಎಷ್ಟು ಮುಖ್ಯನೋ ಪ್ರಾಮುಖ್ಯತೆ ಅಷ್ಟೇ ಮುಖ್ಯ ಅವ್ರಿಗೂ ಕೂಡ.
ಪಾತ್ರ ಇರುತ್ತೆ ಅಷ್ಟೇ ಮಹಿಳೆ
ಅವ್ರಿಗೂ ಕೂಡ ಯೋನಿ ತೇವ ಆಗೋದಾಗಲಿ, ಯೋನಿ ಬಿಗಿ ಆಗೋದೇ ಆಗಲಿ, ಅವ್ರಿಗೆ ಔಟ್ ಆಗೋದೇ ಆಗಲಿ, ಜಿ ಸ್ಪಾಟ್ ಸ್ಟಿಮ್ಯುಲೇಟ್ ಆಗೋದೇ ಆಗಲಿ, ಮತ್ತು ಮದನ ಧ್ವಜ ಕ್ಲೈಟೋರಿಸ್ ಸ್ಟಿಮ್ಯುಲೇಟ್ ಆಗೋದೇ ಆಗಲಿ, ಅವುಗಳು ಕೂಡ ಬಹಳ ಪ್ರಮುಖ ಪಾತ್ರ ವಹಿಸ್ತವೆ.
ವಹಿಸ್ತದೆ.
ಅವ್ರುಗಳು ಕೂಡ ಬಹಳಷ್ಟು ಚಿಕಿತ್ಸೆಗಳು ಇತ್ತೀಚೆಗೆ ಲಭ್ಯ ಆಗಿದೆ. ಅದರಲ್ಲಿ ಪ್ರಮುಖವಾದ್ದು ಅಂತಂದರೆ ಈ ವೆಜೈನಲ್ ವೈಬ್ರೇಟರ್ಸ್. ವೆಜೈನಲ್ ವೈಬ್ರೇಟರ್ಸ್ ಕೊಡೋದ್ರ ಮುಖಾಂತರ ಈ ತರಂಗಗಳನ್ನು, ಕಂಪನಗಳನ್ನು ಕೊಡೋದ್ರ ಮುಖಾಂತರ ಯೋನಿನ ಬಹಳಷ್ಟು ಚೆನ್ನಾಗಿ ಉದ್ರೇಕಗೊಳಿಸ್ಬೋದು. ಅದರಲ್ಲಿ ಅವರಿಗೆ ತೃಪ್ತಿ ಕೂಡ ಸಿಗುತ್ತೆ ಮತ್ತು ಯೋನಿ ತೇವ ಆಗದೆ ಇದ್ದವರಿಗೆ ಕೆಲವಾರು ಈಸ್ಟ್ರೋಜನ್ ಯುಕ್ತ ಮಾತ್ರೆಗಳು ಮಾರುಕಟ್ಟೆಗೆ ಬಂದಿದೆ. ಈಸ್ಟ್ರೋಜನ್ ಮತ್ತು ಸಿಲ್ಡೆನಫಿಲ್ ಸಿಟ್ರೇಟ್ ಯುಕ್ತ ಮಾತ್ರೆಗಳು ಈ ಸಂಭೋಗ ಕ್ರಿಯೆಗಿಂತ ಒಂದು ಅರ್ಧ ಗಂಟೆ ಮುಂಚೆ ಈ ಮಾತ್ರೆಗಳನ್ನು ಯೋನಿಗೆ ಹಾಕೊಳ್ಳೋದ್ರ ಮುಖಾಂತರ ಯೋನಿ ತೇವಾಗೋ ರೀತಿಯಲ್ಲಿ ಮಾಡ್ಬೋದು. ಮತ್ತು ಯೋನಿ ತುಂಬ ಸಡಿಲಾಗಿರೋರಿಗೆ ಸಣ್ಣ ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನು ಬಿಗಿಗೊಳಿಸ್ಬೋದು. ಮತ್ತು ಯೋನಿಯ ತುಟಿಗಳು ತುಂಬ ಅವುಗಳು ಸಡಿಲಾಗಿದ್ದು ಜೋತ್ ಬಿದ್ದಿದ್ದು ಮತ್ತು ಸುಕ್ಕಾಗಿದ್ದರೆ ಅಂಥವ್ರಿಗೆ ಕೂಡ ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನ ಇಂಜೆಕ್ಟ್ ಮಾಡಿ ಅದನ್ನು ಕೂಡ ಸರಿಪಡಿಸ್ಬೋದು. ಹಾಗಾಗಿ ಪುರುಷರಿಗೆ ಯಾವ ರೀತಿಯಲ್ಲಿ ಲೈಂಗಿಕ ತೊಂದರೆಗಳನ್ನ ನಾವು ಹಲವಾರು ಒಂದು ಸುಮಾರು ಎರಡು ವರ್ಷದಿಂದ ಚರ್ಚೆ ಮಾಡ್ತಾ ಇದ್ವಿ, ಅದೇ ರೀತಿ ಅಂಥದೇ ತೊಂದರೆಗಳು ಮಹಿಳೆಯರಿಗೂ ಇದೆ ಅನ್ನೋದು ಕಂಡು ಬಂದಿದೆ. ಅವ್ರುಗಳು ಹೇಳ್ಕೊಳ್ತಾ ಇಲ್ಲ, ಅವ್ರುಗಳು ಕೂಡ ಇನ್ನು ಮುಂದೆ ಬಂದು ಇಂಥ ಚಿಕಿತ್ಸೆಗಳನ್ನ ತೆಗೆದುಕೊಂಡು ಲೈಂಗಿಕ ಕ್ರಿಯೆಯಲ್ಲಿ ಸಕ್ರಿಯಾಗಿ ಅವರು ಪಾಲ್ಗೊಂಡು ಲೈಂಗಿಕ ಕ್ರಿಯೆಯ ಆನಂದವನ್ನು ಅವರು ಕೂಡ ಅನುಭವಿಸ್ಬೋದು ಅಂತ ಈ ಅಂತಾರಾಷ್ಟ್ರೀಯ ಲೈಂಗಿಕ ಸಮಾವೇಶ ಅದನ್ನು ಕರೆ ಕೊಟ್ಟಿದೆ.
ಟ್ರೀಟ್ಮೆಂಟ್ ತಗೊಳ್ಬೋದು. ಓಕೆ ಡಾಕ್ಟರ್, ಈಗ ಆಲ್ಮೋಸ್ಟ್ ಈಗ ಮಹಿಳೆಯರು ಅಂತಂದ್ರೆ ಅವರು ಲೈಂಗಿಕತೆಯಲ್ಲಿ ಪ್ರಧಾನ ಪಾತ್ರ ವಹಿಸೋದಿಲ್ಲ, ಬಟ್ ಅವರು ಸುಖ ಪಡ್ಕೊಳ್ಬೋದು ಅಷ್ಟೇ, ಅದರಿಂದ ತೃಪ್ತಿ ಹೊಂದ್ಬೋದು.
ಹೌದು,
ಆದ್ರೆ ಅದಕ್ಕೆ ನೇರವಾಗಿ ಅವರು ಭಾಗವಹಿಸಕ್ಕಾಗೋದಿಲ್ಲ.
ತೃಪ್ತಿ ಪಡಲಿಕ್ಕೆ ಇದೆಲ್ಲ ಬೇಕಲ್ಲ.
ಓಕೆ,
ಈಗ ಯೋನಿ ಸಡಿಲಾಗಿದ್ದರೆ ತೃಪ್ತಿ ಆಗೋದಿಲ್ಲ, ಯೋನಿ ತೇವಾಗದೇ ಇದ್ದರೆ ತೃಪ್ತಿ ಆಗೋದಿಲ್ಲ ಅಂತ.
ಅಂಥವ್ರು ಹ್ಮ್ ಖಂಡಿತ ಅಂಥವ್ರು ಈಗ ಮಹಿಳೆಯರು ಡೈರೆಕ್ಟ್ ಆಗಿ ಗಂಡಂಗೆ ಹೇಳ್ಕೊಳ್ಳೋದಿಲ್ಲ, ಎಷ್ಟೋ ಜನ ಡಾಕ್ಟರ್ ಕೈಲೂ ಹೇಳ್ಕೊಳ್ಳೋದಿಲ್ಲ.
ಹೌದು
ಅಂಥವ್ರು ಈಗ ಗಂಡಂಗೆ ಅನಿಸುತ್ತೆ, ಈಗ ನನ್ನ ಹೆಂಡತಿ ಈಗ ಲೈಂಗಿಕತೆಯಲ್ಲಿ ಆಸಕ್ತಿ ಆಸಕ್ತಿ ಇಲ್ಲ ಅಂಥವ್ರು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಬಂದು ತೋರಿಸಿದ್ರು ಟ್ರೀಟ್ಮೆಂಟ್ ಕೊಡ್ಬೋದಲ್ಲ ಡಾಕ್ಟರ್?
ಹೌದು ಹೌದು ಕೊಡ್ಬೋದು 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 ಅವ್ರಿಗೂ ಅಷ್ಟೇ.
ಅದನ್ನ ಟೆಸ್ಟ್ ಮಾಡಿಸ್ಕೊಂಡು ಏನೇನ್ ಬೇಕು ಅದೆಲ್ಲ ಟ್ರೀಟ್ಮೆಂಟ್ ಕೊಡ್ಬೋದು.
ಈಗ ನಾವು ಪುರುಷರಿಗೆ ಯಾವ ರೀತಿ ಚಿಕಿತ್ಸೆಗಳನ್ನ ಕೊಡ್ತಾ ಇದ್ವಿ ಅಷ್ಟೇ ಪ್ರಬಲವಾದ ಮತ್ತು ಪ್ರಮುಖವಾದ ಚಿಕಿತ್ಸೆಗಳನ್ನ ಮತ್ತು ಅಷ್ಟೇ ಸರಿಯಾದ ಆಕ್ಯುರೇಟ್ ಟ್ರೀಟ್ಮೆಂಟನ್ನು ಅವ್ರುಗಳಿಗೂ ಕೂಡ ಕೊಟ್ಟು ಆ ಅವ್ರಿಗೆ ಕೊಟ್ಟಾಗ ಏನಾಗುತ್ತೆ, ಅವರು ತೃಪ್ತಿ ಪಟ್ಟರೆ ಪುರುಷನಿಗೂ ಸಹ ಅದೇ ರೀತಿಯ ತೃಪ್ತಿ, ಇನ್ನೂ ಹೆಚ್ಚಿನ ಕ ಥರವಾದ ತೃಪ್ತಿ ಸಿಗೋ ಸಾಧ್ಯತೆ ಇದೆ.
ಓಕೆ ಓಕೆ ಹೌದು
ಅಲ್ಲದ್ರೆ ಏನಾಗ್ತದೆ, ಯೋನಿ ತೇವ ಆಗಿಲ್ಲದೆ ಇದ್ದರೆ, ಅದು ಒಣಗಿದ್ರೆ ಪುರುಷನಿಗೂ ಕೂಡ ಸುಖ ಸಿಗೋದಿಲ್ಲ.
ಹೌದು
ಯೋನಿ ತುಂಬ ಸಡಿಲಾಗಿದ್ದು ಯೋನಿಯ ತುಟಿಗಳೆಲ್ಲ ತುಂಬ ಏನಾದರೂ ಸಡಿಲಾಗಿದ್ದರೆ ಆಗ ಕೂಡ ತೃಪ್ತಿ ಅಷ್ಟು ಸಿಗೋದಿಲ್ಲ. ಆದ್ದರಿಂದ ಈ ಲೈಂಗಿಕ ಕ್ರಿಯೆ ತೃಪ್ತಿಕರವಾಗಿ ಆಗಬೇಕು ಅಂತಂದರೆ ಒಂದು ಇಬ್ಬರು ಸಂಗಾತಿಗಳು ಸಹಮತ ಮತ್ತು ಅಷ್ಟೇ ಪ್ರಮುಖವಾದ ಪಾತ್ರ ವಹಿಸಬೇಕಾಗತ್ತೆ.
ಇಬ್ಬರಲ್ಲೂ ಸಹಮತ ಇರಬೇಕು, ಮತ್ತೆ ಅಷ್ಟೇ ಉತ್ಸುಕತೆ ಇರಬೇಕು. ಹೌದು.
ಅದರಿಂದ ಇಬ್ಬರೂ ಚಿಕಿತ್ಸೆ ತೆಗೆದುಕೊಂಡ್ರೆ ಇನ್ನೂ ಹೆಚ್ಚಿನ ಅವರಿಗೆ ಸುಖ ಮತ್ತು ಆನಂದ ಸಿಗೋ ಸಾಧ್ಯತೆ ಇರ್ತದೆ.
ಓಕೆ ಡಾಕ್ಟರ್, ಮತ್ತೆ ಇನ್ನೇನು ಇಲ್ಲಿ ಸಮ್ಮೇಳನದಲ್ಲಿ ಏನೇನು ಕಾರ್ಯಕ್ರಮ ನಡೀತೆ ಡಾಕ್ಟರ್ ಲೈಂಗಿಕತೆಯಲ್ಲಿ?
ಇದು ನಾಲ್ಕು ದಿವಸಗಳ ಸಮ್ಮೇಳನ ನಡೀತು. ಆದರೆ ಇನ್ನೂ ಕೆಲವಾರು ಬೇರೆ ಬೇರೆ ರೀತಿಯ ಆವಿಷ್ಕಾರಗಳನ್ನ, ಅದರಲ್ಲೂ ಸಹ ಮಾನಸಿಕ ತೊಂದರೆಗಳಿಗೆ ಒಳಗಾಗೋದರ ಬಗ್ಗೆ ಅವ್ರುಗಳಿಗೂ ಕೂಡ ಸಾಕಷ್ಟು ಚಿಕಿತ್ಸೆಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಮತ್ತು ಹೆಚ್ಚು ಇತ್ತೀಚಿನ ಚ ಶಸ್ತ್ರಚಿಕಿತ್ಸೆಗಳ ಬಗ್ಗೆ ಅಂತಂದರೆ ಪೀನೈಲ್ ಇಂಪ್ಲಾಂಟ್ಸ್ ಬಗ್ಗೆ ಬಹಳ ಒಳ್ಳೊಳ್ಳೆ ಕೆಲವು ಸಂಶೋಧಕರು ಪ್ರಬಂಧಗಳನ್ನು ಬ ಮಂಡಿಸಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದ ಒಂದು ಇಂಪ್ಲಾಂಟ್ ಅಂದರೆ ಪೀನೈಲ್ ಇಂಪ್ಲಾಂಟ್ ಅಂದರೆ ಸಿಲಿಕಾನ್ ಇಂಪ್ಲಾಂಟು. ಆ ಸಿಲಿಕಾನ್ ಇಂಪ್ಲಾಂಟನ್ನು ಶಿಶ್ನುವಿಗೆ ಅಳವಡಿಸೋದ್ರ ಮುಖಾಂತರ ಯಾವಾಗ ಬೇಕೋ ಆವಾಗ ಶಿಶ್ನನ್ನ ನಿಮಿರಿಸ್ಕೊಳ್ಬೋದು, ಯಾವಾಗ ಬೇಡ ಅಂತಂದ್ರೆ ಅದನ್ನು ಮತ್ತೆ ಮಡಚಿಬಿಡ್ಬೋದು.
Okay.
ಅಂತಂದರೆ ಅದರೊಳಗಡೆ ಈ ಕೆಲವಾರು
Liquids, chemical liquids.
ಲಿಕ್ವಿಡ್ಸ್ಗಿಂತ ಜಾಯಿಂಟ್ಸ್ಗಳು ಇರ್ತದೆ. ಆ ಜಾಯಿಂಟ್ಸ್ಗಳಿಂದ ಶಿಶ್ನನ್ನ ಮಡಚಲ್ಬೋದು ಮತ್ತು ನೇರ ಕೂಡ ಮಾಡ್ಬೋದು.
Okay okay
ಅದು ಬಹುಶಃ ಒಂದು ಅತ್ಯುತ್ತಮ ಸಂಶೋಧನೆ ಅಂತ ನನಗನ್ನಿಸ್ತು.
okay
ಯಾತಕ್ಕೆ ಅಂದರೆ ಸುಲಭವಾಗಿ ಇಂಪ್ಲಾಂಟ್ ಹಾಕಿ ನಿಮಿರಿಕೆ ಕೊಡ್ಬೋದು. ಮತ್ತು ಇನ್ನೊಂದು ಇನ್ನೂ ಅತ್ಯಾಧುನಿಕ ಯಂತ್ರ ಅಂತಂದರೆ ಈ low intensity shock wave therapy machine ಅಂತ. ಅದು ಇತ್ತೀಚಿನ ದಿನಗಳಲ್ಲಿ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಅನ್ನೋದನ್ನು ಸಂಶೋಧಕರು ಅದು ನಿರೂಪಿಸಿದ್ದಾರೆ. ಆ ಯಂತ್ರ ಕೂಡ ಅಲ್ಲಿ ತಗೊಂಬಂದಿದ್ರು ಒಂದು ಮ್ಯಾನುಫ್ಯಾಕ್ಚರರು, ಅಮೇರಿಕನ್ ಕಂಪ್ನಿದು.
okay
ಅದು ಬಹಳ ದುಬಾರಿ ಯಂತ್ರ, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆಗುತ್ತೆ. ಆದ್ದರಿಂದ ಚಿಕಿತ್ಸೆ ಕೂಡ ಜಾಸ್ತಿ ಆಗೋ ಸಾಧ್ಯತೆ ಇದೆ ಅದನ್ನು ಕೊಡೋದು, shock wave ಥೆರಪಿನ.
okay
ಅದನ್ನು ಸುಮಾರು ಐದರಿಂದ ಆರು ಸಾರಿ ಕೊಡಬೇಕಾಗತ್ತೆ. ಒಂದು ವಾರಕ್ಕೊಮ್ಮೆ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಶಾಕ್ ವೇವ್ ಥೆರಪಿನ ಪೀನಿಸ್ಗೆ ಕೊಡಬೇಕಾಗತ್ತೆ.
okay
ಕೊಟ್ಟು ನಿಮಿರಿಕೆ ದೋಷನ ಸರಿಪಡಿಸ್ಬೋದು.
ಓಕೆ ಡಾಕ್ಟರ್. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗೆ ಟೆಲಿಫೋನ್ ನಂಬರ್ ತೋರಿಸ್ತೀವಿ, ನೋಟ್ ಮಾಡ್ಕೊಳ್ಳಿ. Seven eight one five zero five zero one double zero seven six seven six two one zero three double two eight zero triple eight nine zero seven two four. Doctor, ಇಲ್ಲಿ ತನಕ ಬಂದು ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದಿರಿ ಮತ್ತು ನಿಮ್ಮ ಸಿಂಗಾಪುರದ ಅನುಭವಗಳನ್ನ ಬಿಚ್ಚಿಟ್ಟಿದ್ದೀರಿ. ತಮಗೆ ಧನ್ಯವಾದ.
ನಮಸ್ಕಾರ ಮಂಜೇಗೌಡ್ರೆ. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ವೀಕ್ಷಕರೇ, ನೋಡಿದ್ರೆ ಲೈಂಗಿಕ ಕ್ರಿಯೆ ಅನ್ನೋದು ಹೋಗ್ಲಿ ಪುರುಷನ ಮಾತ್ರ ಪ್ರಾಧಾನ್ಯತೆ ವಹಿಸೋದಲ್ಲ, ಮಹಿಳೆಯರು ಕೂಡ ಅಷ್ಟೇ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.